ಮುಂಜಾನೆ ಹೊಲ ಕಟ್ಟಾಕ ರೊಟ್ಟಿ ಪಲ್ಯ ಎಲ್ಲ ಮಾಡಿತ್ತು. ಇವತ್ತು ಅತ್ತಿಯರಿಗೆ ಬಿಸಿ ಅನ್ನ ಸಾರು ಮತ್ತು ರೊಟ್ಟಿನೂ ಇದಾಕವ ಅವ್ರಿಗೆ ತಿನ್ನಾಕ. ಬಿಸಿ ಒಟ್ಟು ಅನ್ನ ಸಾರು ಮಾಡಿದ್ನೆ. ಅನ್ನನ ಆತು, ಸಾರು ಒಟ್ಟು ಚಂದಾಗ ಕುದಿಸಿಟ್ಟು ಒಂದು ಸ್ವಲ್ಪ ಹಾಲು ಕಸೋದ ಕಾಶಿ. ಊರಾಗಿಂದ ಅಕ್ಕಗೆ ಒಂದು ನನಗೊಂದು ಸೀರೆ ತಂದಿದ್ನಲ್ಲ, ಅತ್ತಿಯರಿಗೆ ಅಕ್ಕಗೆ ತೋರಿಸ್ಬೇಕು. ನಾನು ಹಂಗೆ ಹೊರಗದಿಲ್ದಾಗ ತೋರಿಸೇ ಇಲ್ಲ, ತೋರಿಸ್ಬೇಕು. ಅಕ್ಕ ಯಾವ ತೊಗೊಂತಾಳ ಆಕಿ ತಗೋವಲ್ಲಕ್ಕ. ಜಗ್ಗ ಮಳಿ ಜಿಟಿ ಜಿಟಿ ಮಳಿ ಹತ್ತೈತಿ. ಮತ್ತು ಹೊರಪಾಗೋದು, ಒಟ್ಟು ಬಿಸಿಲು ಬೀಳೋದು. ಈ ದಿನ ಕೊಟ್ಟು ಬಿಸಿ ಇದು ಉಂಡ್ರನ ಹಿತ. ಇವು ಆರಿದ್ದು ಉಣ್ಣಾಕ ವಯಸ್ಸಾದವ್ರಿಗೆ ತ್ರಾಸ ಆಕತೆ ಪಾಪ. ಒಟ್ಟು ಬಿಸಿ ಅನ್ನ ಸಾರು ಉಂಡ್ರ ಮ್ಯಾಲ ಅವ್ರಿಗೆ ಹಿತ ಅನಸ್ತೈತಿ. ಅವ ಯಾಕ ಫೋನ್ ಹಚ್ತೀನಿ ಅಂದಿದ್ಲೆ, ನಿನ್ನೆ ಫೋನ್ ಹಚ್ಚಿದ್ನೆ. ಹೊಳ್ಳಿ ಹಚ್ತೀನಿ ತಡಿವಾ, ಹೊಲಕ್ಕೆ ಬುತ್ತಿ ಕಟ್ಟಾಕತ್ತೇನೆ ಅಂತಂದ್ಲೆ. ನಾನು ಈಗ ಸಂಜೆ ಮುಂದಾರ ಮಧ್ಯಾಹ್ನ ಕೆಲಸ ಮುಗೀತಂದ್ರೆ ಊಟ ಗಿಟ ಮಾಡಿ ಫೋನ್ ಹಚ್ತೀನಿ. ಹೆಂಗದಾಳ ಏನ, ಬಿಟ್ಟು ಬಂದ ಮ್ಯಾಗ 2 ದಿನ ಹೊಟ್ಟೆ ಹಿಡ್ದಂಗೆ ಮಾಡ್ಬಿಡ್ತಾಳ. ಇನ್ನೊಂದು ಚೂರು ಕುದಿಲಿ. ಟಮಾಟ ಅಂತ ಚಲೋ ಅದ ನೋಡು, ಹೊಲ್ದಾಗ ಯಾರ ತಂದು ಕೊಟ್ಟಿದ್ರಂತ, ಅಂತ ಚಲೋ ಆಗೈತಿ ನೋಡು, ಸಾರು ಮಸ್ತ್ ಆಗೈತಿ. ಇಲ್ಲ ಅಕ್ಕ, ಇಲ್ಲ ಅಡ್ಗೆ ಮನೆಗದೇನಕ್ಕ, ಸಾರು ಮಾಡತ್ತಿದ್ದೆ. ಇಲ್ಲೇ ಬಾ ಅಕ್ಕ, ಬಂದು ಇಲ್ಲೇ ಕುಂತೇನಿ.
ಸಾರು ಮಾಡತ್ತೀನಿ ನಾ ಮಾಡ್ತಿದ್ನಲ್ಲ ನೀಲ.
ಇಷ್ಟು ದಿನನೂ ಎಲ್ಲ ಹೊರೆ ನಿನಗಾಗೈತಕ್ಕ, ಆರಾಮ್ ತಗೋಕ ನೀನು. ನಾನು ಊರಿಗೆ ಹೋದಾಗೆಲ್ಲ ನಿನಗ ಕೆಲಸ ಬಿದ್ದೈತಿ. ಹಂಗಾಗಿ ಅದಕ್ಕೆ ನಾನು ಮುಂಜಾನೆ ಹೊಲಕ್ಕೆ ಬುತ್ತಿ ಅದು ಕಟ್ಟಿದ್ವಲ್ಲಕ್ಕ, ಅತ್ತಿಯರಿಗೆ ಕೊಟ್ಟು ಬಿಸಿ ಅನ್ನ ಸಾರು ಮಾಡಿದ್ರಾತಂತಂದು, ಮತ್ತು ಹೆಂಗೂ ತಂಡ ಐತಲ್ಲಕ್ಕ, ಹೊರಗೆ ಕೊಟ್ಟು ಮ್ಯಾಗ ನಮಗಾದ್ರೂ ರೊಟ್ಟೆಗೆ ಅದು ಹಾಕೊಂಡು ತಿನ್ನಕ್ಕೆ ಬರ್ತೈತೆ ಅಂತೇಳಿ ಸಾರು ಮಾಡಿದ್ನಕ್ಕ.
ಹೌದನು, ಬೇಷ್ ಆತ್ ಬಿಡು. ನಾನು ಓಸು ದನ ಹೊರಗಿದ್ವಲ್ಲ, ಓಸು ಒಳ ಕಟ್ಟಿ ಬಂದಿವ, ಮಗ್ರ ಹಾಕೈತಿ. ಮತ್ತು ಪಟ್ನ ಮಳಿ ಬಂತಂದ್ರೆ ಪಾಪ ಅವು ಮಳೆ ತೋರ್ಸ್ಕೊಂತ, ಮತ್ತು ನಾವು ಕಟ್ಟಿಗೆ ಅದ ಇದು ಅರಿಬೆ ಅಂತ ನಿಂತ್ವಿ ಅಂದ್ರೆ ಕಟ್ಟೋದ ಲೇಟ್ ಆಕತೆ. ಮುಂಜಾನೆ ಉಚ್ಕಾಯಿ ಬಿಟ್ಟಿತ್ತ, ಅದಕ್ಕೆ ಬಡ ಬಡ ಅಷ್ಟು ಒಳಗೆ ಇವನ್ನ ಎಮ್ಮಿ ಆಕ ಅಷ್ಟು ಕಟ್ಟಿ ಬಂದಿವ ಅವನ್ನ ದನ ಕಟ್ ಮನ್ಯಾಗ.
ಹೌದಕ್ಕ, ಒಟ್ಟು ಮಾತ್ರ ಹಾಕತಿ ಹಾಕತಿ, ಒಂದು ಬಿಸಿಲು ಬೀಳ್ತತಿ.
ಹಂಗ ಯಾವ ಇದು ಮಿರ್ಗದ ಮಳಿನ ಹಂಗೆ ಹಂಗೆ ತುಳು ತುಳು ಹಂಗೆ ಉಗುಳ್ದಂಗೆ ಹಂಗೆ ಬಂದ ಬರ್ತೈತಿ. ಜಿಟಿ ಜಿಟಿ ಹತ್ತಂದ್ರೆ ಕಡಿಮೆ ಆಗೋದಿಲ್ಲ ಇನ್ನೇನು. ಹಂಗೆ ಮಳಿ ಇದು ಮಿರ್ಗದ ಮಳೆ ಅಂದ್ರೆ ಜಿಟಿ ಜಿಟಿ ಹಂಗೆ ಏಕ ಇರೋದೇ ಇದು.
ಹ್ಞೂ ಅಕ್ಕ, ಹೌದಕ್ಕ. ಇದು ಅಕ್ಕ, ಶೇಂಗಾ ಮತ್ತು ಒಡ್ಯಾಕ ಹೇಳ್ಯಾವ ಅಂತಂದ್ರಕ್ಕ ಇವರು, ಮತ್ತೆ ಯಾವಾಗಿಂದ ಚಾಲೂ ಮಾಡೋದಕ್ಕ ಶೇಂಗಾ ಅದು ಒಡ್ಯಾಕ?
ಇವ ಮೊನ್ನೆ ಒಡ್ಯಾಕ ಹೇಳಿ ಬಂದಿದ್ದೆ, ಒಡದ್ರ ಇಷ್ಟೊತ್ತಿ ಮುಗಿದು ಹೋಗಿತ್ತ. ಈ ಮಳಿ ಒಂದು ಹತ್ತಲ್ಲ, ಇವ್ರೇನಂತಂದ್ರೆ ಒಡದಿಟ್ರಿನ್ನ ಕಾಳು ಬುಳಸ್ ಬಂದಂಗೆ ಆಕವು, ಮತ್ತು ಒಡದಿಟ್ವಿ ಅಂದ್ರೆ ಮತ್ತೆ ಬಿತ್ತುದು ಯಾವಾಗ ಏನು, ಮತ್ತು ಬಿತ್ತಾಗ ಹೊಂಟಾಗ 2 ದಿನ ಒಡೀರಿ ಅಂತ ಬಿಡು ಬೇಡ ಅಂತಂದ್ರೆ, ಮೊನ್ನೆ ಒಟ್ಟು ಬಿಸಿಲು ಬಿದ್ದಾಗ ಹಬಶಿಂಗ ಇದ್ವಲ್ಲ, ಒಡ್ಯಾಕ ಪಾಪ ಅವ್ರಿಗೆ ಕೈ ತ್ರಾಸ ಆಕತಿ. ಕಿಳಿಶಿಂಗ ಆದ್ರೆ ಪಳ್ ಪಳ್ ಹೊಡಿತಾವ ಇವ, ಮತ್ತು ಹಬಶಿಂಗ ಆದ್ರೆ ಒಟ್ಟು ತ್ರಾಸ ಆಗತ್ತೆ ನಾವು ಒಡ್ಯಾಕ. ಹಂಗಾಗಿ ಅತ್ತಿಯಾರ ಏನಂದ್ರೆ ನೀರಾಗ ಹಾಕಿ ಒಟ್ಟು ಬಿಸಿಲಿಗೆ ಒಣಾಕ್ ಬಿಡುವ ಅಂತಂದಿದ್ರೆ, ಎಲ್ಲ ಒಣಗಿಸಿಟ್ಟೆ ನೀರಾಗ ಹಾಕಿ ಕಾಳು ಮತ್ತು ಬಿಗಿ ಇದ್ವು ಅಂದ್ರೆ ಏನು ಮಾಡ್ಬೇಕು, ನೀರಾಗ ಹಾಕಿ ಮತ್ತಷ್ಟು ಒಣಗಿಸಿಟ್ನೆ ಅವನ್ನ ಒಣಗ್ಯಾವವು. ಅದಕ್ಕೆ ನಾಳೆ ಬಂದು ಬಿಡುವ ಅಂತಂದು ಮತ್ತು ಅತ್ತ ಒದ್ರಿ ಹೇಳಿ ಬಂದೇನಿ, ನಾಳೆದ್ದ ಬರ್ತಾರಂತ.
ಹೌದನಕ್ಕ, ಬೇಷ್ ಆತ್ ಬಿಡಕ್ಕ ಹಂಗಾರ. ಇಲ್ಲೇ ಅಡಿಗೆ ಮಾಡಿದ್ರ ತಾಳಕ್ಕ ಅವ್ರಿಗೆ, ಅವ್ರಿಗೆ ಮತ್ತೇನು ಮನ್ಯಾಗಿದ್ದ ತರ್ತಾರ, ಹೆಂಗೂ ನಾವು ಮಾಡ್ಕೊಳ್ಳೋ ಕೈಲೇನ ಒಂದಿಟ್ಟು ಅವ್ರಿಗೆ ಹೆಚ್ಚಿಗೆ ಅಡಿಗೆ ಮಾಡಿಬಿಟ್ರ ತಕ್ಕ.
ನಾನು ಅಷ್ಟೇ ಹೇಳೇನಿವ. ನಾನು ಇವ್ರೇನಂದ್ರೆ ಅತ್ತಿಯಾರ ಏನಂದ್ರೆ ಬುತ್ತಿ ಗಿತ್ತಿ ತರಕ್ಕೆ ಹೋಗ್ಬೇಡ ಅಂತ ಹೇಳುವ, ಇಲ್ಲೇ ಮಾಡಿ ಅಂತ ನಾನು ಕೈಗೂಡ್ತೀನಿ ಅಂತಂದ್ರೆ, ಮತ್ತು ನೀನು ಊರಿಗೆ ಹೋಗಿದ್ದಲ್ಲ, ಮತ್ತು ಅವಾಗ ಒಡಿದು ಚಲೋ ಆಗಿತ್ತಂದ್ರೆ ಮತ್ತೆ ಎಷ್ಟೊತ್ತಿಗೆ ಮುಗಿತಿತ್ತದ. ಮಳೆ ಒಂದು ಹತ್ತಲ್ಲ, ಅದಕ್ಕೆ ಬ್ಯಾಡ ಅಂತಂದ್ರೆ ಇವ್ರು. ಮತ್ತೆ ಹೆಂಗೂ ನೀನು ಬಂದಿಲ್ಲ, ಹೆಂಗೂ ಜೋಡಕ್ಕೆವ ಇಬ್ರು ತಲೆ ಒಂದೊಂದು ಮಾಡಿಬಿಟ್ರ ಹೌದಿಲ್ಲ? ಮತ್ತು ಪಾಪ ಅಲ್ಲಿದ್ದ ಮನ್ಯಾಗಿದ್ದ ಏನು ಮಾಡ್ತಾವ? ಮತ್ತೆ ನಿನ್ನ ಮನ್ಯಾನ ಕೆಲಸ ಮುಗ್ಸ್ಕೊಂಡು ಬರ್ಬೇಕಾದ್ರೆ 12 ಹೊಡಸ್ತಾರ ಅವ್ರು. ಬೇಡ ಬೇಡ ಇಲ್ಲೇ ಮಾಡಿಬಿಡ್ರಿ ಅಂತಂದಾರ. ಅಷ್ಟ ಮಾಡಿದ್ರ ಹೌದಿಲ್ವ?
ಹ್ಞೂನಕ್ಕ, ಅಷ್ಟ ಮಾಡೋಣಂತ ಅಕ್ಕ. ಅಕ್ಕ, ಇದು ಸಾರಕ್ಕ ಕುದಿತಕ್ಕ, ಇದು ಸಾರಿಂದ ಇಳಿವಿ ಹಾಲು ಕಾಸಿಟ್ಟ ಹೊರಗೆ ಹೋಗ್ಬಿಡೋಣಂತಕ್ಕ.
ಪುನಃ ಮರತ್ವಿ ಅಂದ್ರೆ ಹಾಲು ಕಾಸ ಇಲ್ಲೇ ಅದತ್ತ, ಇಬ್ರು ಕಾಶ್ ಹೊರಗೆ ಹೋಗೋಣಂತ.
ತಡಿ ಕೊಡ್ ಸಣ್ಣ ಮಾಡ್ತೇನೆ.
ಪುನಃ ಇದು ಉರಿ ಜೋರು ಇಟ್ವಿ ಅಂದ್ರೆ ಎದಕ್ಕಾರ ಹಾಲು ಬಗ್ಗಿಸ್ಕೊಂಡಿರ್ತೇವಲ್ಲ, ಅವು ಎಲ್ಲ ದಂಡಿಗೆ ಬಂದು ನಿಂತಿರ್ತೈತೆ. ಹಾಲು ಜುರು ಜುರು ಎಲ್ಲ ಡಬರ್ ಹತ್ತಿ ಬಿಡ್ತೈತಿ, ಕೆನಿನೂ ಬರೋದಿಲ್ಲ ಚಂದಂಗ. ಸಣ್ಣಗೆ ಇಟ್ಟು ಕಾಸಿದ್ರೆ ಚಂದಾಗ ಕೆನಿ ದಪ್ಪ ಬರ್ತೈತಿ. ಇವು ಜುರು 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 ಇಟ್ಟು ಕಾಸಿದ್ವಿ ಅಂದ್ರೆ ಕೆನಿನ ಬರೋದಿಲ್ಲ ಚಂದಂಗ. ರಟ್ಟು ಬಂದಂಗೆ ಬರ್ಬೇಕದು, ಅಂದ್ರೆ ಬೆಣ್ಣೆ ಚಲೋ ಬರ್ತೈತಿ. ಅಮ್ಮೇನು ಕರ್ಕೊಂಬರ್ಬೇಕಿಲ್ಲ, ಬಂದಿದ್ದೆ ಇಲ್ಲ, ಕಂಡಪಟ್ಟಿ ದಿನ ಆಗಿತ್ತು. ನಾನು ನೀ ಬರೋ ಮುಂದೆ ಕರ್ಕೊಂಬರ್ತಾ ಅಂತ ಮಾಡಿದ್ನಿವ.
ಇಲ್ಲಕ್ಕ, ಬರ್ತೇನಂದ್ಲ. ಮತ್ತೆ ಹೊಳೆನ ಕಾಲೇಜಿಂದ ಹೊಳೆನ ಹಚ್ಚೋದೇನ ಅಥವಾ ಹಾಕಿದೆ. ಹಂಗಾಗಿ ಈಗ ಒಲ್ ಬಿಡಕ್ಕ ನಾನು ಒಂದು ಅಡ್ಮಿಷನ್ ಇಂದದ ಮತ್ತು ಇದು ಅಡ್ಡಾಡಕತ್ತೀನಿ, ಈಗ ಬರೋದಾಗೋದಿಲ್ಲ. ಮತ್ತು ಸುಟ್ಟಿ ಬಿಡ್ತಂದು ಒಂದು ವಾರ ಬಂದು ಹೊಕ್ಕಿನಾಳ ಅಂದಾಳ ಅಕ್ಕ. ಯಾವ ಬರ್ತಾಳೇನು ಬರವಲ್ಲಕ್ಕ.
ಹೌದನು, ಬಂದಿದ್ರ ಬೇಷಕ್ಕಿತ್ತ. ಮತ್ತು ಅವು ಸಾಲಿಗೂ ನಮಗೂ ಗೊತ್ತಾಗೋದಿಲ್ಲ. ಇರ್ಲಿ ಬಿಡು, ಬಾ ಸುಟಿ ಬಿಟ್ಟಾಗ.
ಅವಾಗ ಅವಾಗ ಜ ಕೆಲಸ ಆಗತ್ತಕ್ಕ, ಆಸ್ರಕಳ ಹಂಗೆಲ್ಲ ಇದು ಮಾಡೋದಿಲ್ಲ. ಮತ್ತು ಹಿಂಗೆ ಮೊದ್ಲಾದ್ರೂ ಕಾಲೇಜಿಗೆ ಹೋಗೋ ಮುಂದೆ ಮತ್ತು ಹೋಗುತ್ತಾನ ಎಲ್ಲ ಮಾಡಿ ಹೋಗಕ್ಕಿಂತ ಬಂದ ಮ್ಯಾಗೂ ಮಾಡ್ತಿದ್ಲಂತಕ್ಕ. ಹಂಗೇನು ಹೊರದೇನು ಚಿಂತಿಲ್ಲಕ್ಕ, ಹಂಗೆ ಆಸ್ರ ಕಳಕ ಅವಾಗೆಲ್ಲ.
ಹೆಣ್ಮಕ್ಳು ಕಲಿತ್ ಮರಿಬೇಕೇವ ಹಾರೇನ. ನಾ ಗಂಡನ ಮನ್ಯಾಗ ಮಾಡುವಂತಾರ ಯಾರು ಇದ್ರೆ ಚಲೋ ನಡಿತೈತ್ವ, ನೀ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗು, ಇಲ್ಲ ತನ್ನ ಇದ್ದಿದ್ನ ಮಾಡ್ಕೊಂತೀವಿ ಅನ್ನಾರು ಬೇರೆ. ಒಬ್ಬೊಬ್ರು ಏನು ಮಾಡ್ತಾರ, ಮನೆ ಊಟಕ್ಕೆ ಇದನ್ನ ಮಾಡ್ತಾರ, ಹೊರಗಿಂದ ಇದು ಮಾಡಂಗಿಲ್ಲ. ಕಲ್ಕೊಳ್ಳೋದ ಚಲೋ.
ಅಡುಗೆ ಎಲ್ಲ ಮಾಡ್ತಾ ಬಿಡಕ್ಕ, ಹಿಂಡೂರಿಂದ ಹಿಡಿದು ಎಲ್ಲ ರೊಟ್ಟಿ ಚಪಾತಿ ಪಲ್ಯ ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲಕ್ಕ, ಎಲ್ಲ ಹೋಳ್ಗೆ ಇಂತಿಂತಾವ್ ಮಾಡ್ತಾಳಕ್ಕ. ಅಮಾಸಿದು ಮತ್ತು ಮನ್ಯಾಗಿದ್ದಾಗ ಅಕ್ಕ ಒಮ್ಮೆ ನಾವು ಹೊಲಕ್ಕೆ ಬಿಟ್ಟು ಹೋದ್ಲಂದ್ರೆ ಎಲ್ಲ ತನ ಮಾಡ್ತಾವ ಬಿಡಕ್ಕ.
ನೋಡು ಚಲೋ ಬಿಡಯವ, ಎಲ್ಲ ಮಾಡಿ ಮರಿಬೇಕು ಹೆಣ್ಮಕ್ಳು. ಅತ್ತೇರ ಇವ್ರಿ ಶೇಂಗಾ ಶೇಂಗ ಇದ್ವಲ್ಲ, ನೀರ ಹಾಕಿ ಒಣಗಸಂದಿದ್ರಲ್ರಿ, ಚೊಕ್ಕ ಎಲ್ಲ ಒಣಗ್ಯಾವ ನೋಡ್ರಿ, ಮಸ್ತ್ ಕಾಳು ಉಚ್ಚಾಕತ್ತಾವು. ಇದನ್ನ ಪಳ್ಳನು ಆಗ್ಯಾವ್ರಿ ಅತ್ತೇರ.
ಹೌದನವ, ಬೇಷ್ ಆತ್ ಬಿಡು. ಮತ್ತು ಹಬ್ಶಿಂಗ್ ಆದ್ರ ಹೊಡ್ಯಾಕ ಕೈ ನೋವಕ್ಕವ. ಈಗ ಒಬ್ಬೊಬ್ಬರು ರೂಢಿ ಹಂಗಿರ್ತೈತಿ, ಎರಡು ಕೈಲೆ ಪಳ್ಳ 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 ಹೊಡಿತಿರ್ತಾರ. ಇಲ್ಲಿ ತಿಂತ ಗುಳ ಆತವೇವ. ನಾವು ಮೊದ್ಲು ಹಂಗ ಇದನ್ನ ಮಾಡ್ತಿದ್ವಿ, ಹೊಡಿತಿದ್ವಲ್ಲ, ಎಂಥ ಕೈಗೆ ಅರ್ಬಿ ಕಟ್ಕೊಂಡು ಹೊಡಿತೀವಿ ಅಂತಂದ್ರೂ ಇಂತಿಂತ ಗುಳ ಎದ್ದು ಬಿಡ್ತಿದ್ವು, ಹೊಡೆದು ಬಿಡ್ತಿದ್ವು. ಹೊಳ್ಳಿ ತಂಪನೆ ಕೆಲಸ ಮಾಡೋದು, ಹೊಳ್ಳಿ ಅಡುಗೆ ಮಾಡೋದು, ಉಪ್ಪು ಖಾರ ಹಿಡೋದು, ಜನ್ಮ ಹೋದಂಗೆ ಆಗುದೇ, ಎಂಥ ತ್ರಾಸಾಗೋದು. ಅದಕ್ಕೆ ಮತ್ತೆ ತ್ರಾಸ ಆಗತ್ತಂತ ಒಟ್ಟು ನೀರಾಗ ಹಾಕಿ ಬಿಸಿಲಿತ್ತಲ್ಲೇ ಒಟ್ಟು ಹಾಕಿ ಕೊಡು, ಒಂದಿನ ಪೂರ ಒಣಗಿದ್ರೆ ಸಾಕವು ಅಂತೇಳಿ ಅದಕ್ಕೆ ಹೇಳಿದೆ ನಾನು.
ಹ್ಞೂ ರೀ ಅತ್ತೇರ, ಅದ್ರ ಸಂಬಂಧ ನಾವು ಮತ್ತು ಪಾಪ ಅವರು ದುಡ್ಕೊಂಡು ತಿನ್ನುವಾರ್ರಿ ಪಾಪ, ಸುಮ್ಮನೆ ಮತ್ತು ಪಾಪ ಹೊಡ್ಯಾಕ ಬರ್ತಾರ ರೀ, ಸುಮ್ಮನೆ ಕೈ ತ್ರಾಸ ಆದ್ಗಿದ್ದಿತ್ತು ಅಂತ ಹೇಳಿ ಅದಕ್ಕೆ ಸುಮ್ಮನೆ ಮಾಡ್ಯಾಂದು ಮಾಡೋದು ಕೆಲಸ ಬಿಟ್ಟು ಅದನ್ನು ಮೊದ್ಲು ಮಾಡಿದ್ನಿ ರೀ ಅತ್ತಿಯಾರ.
ಹ್ಞೂ ಬೇಷ್ ಆತ್ ಬಿಡು. ಏನು ಮಾಡಕತ್ತಾನ ಇಲ್ಲ?
ಇದು ನಿಮ್ಗೆ ಬಿಸಿ ಅನ್ನ ಸಾರು ಒಟ್ಟು ಮಾಡಿಲ್ಲ ರೀ. ಇದು ಮುಂಜಾನೆ ರೊಟ್ಟಿನೂ ಹಲ್ಲಿಗಿದ ಬಿಡಕ ಹೆಂಗೂ ತಂಪೈತಿ, ಒಟ್ಟು ಬಿಸಿ ಅನ್ನ ಸಾರು ಉಂತಾರ ಅತ್ತಿಯಾರ, ನಮಗೂ ರೊಟ್ಟ್ಯಾಗ ಅದು ಸಾರು ಬರ್ತೈತೆ ಅಂತೇಳಿ ಸಾರು ಅದು ಮಾಡಿದ್ ನೋಡಕ್ಕ ಅಂತಂದ್ಲ ರೀ. ಮತ್ತಲ್ಲೇ ಇಬ್ರು ಕುಂತು ಮಾತಾಡ್ಕೊಂತ ಕುಂತಿದ್ವಿ, ಹಾಲು ಅದು ಕಾಸಿದ್ಲು. ಈಗ ಹೊರ ನನ್ನಿಂದ ಎದ್ದು ಬಂದ್ಲು, ಏನು ಒಳಗೆ ಅಡ್ಡಾಗ ಏನು ಮಾಡ್ಯಾಳ್ರಿ ಅತ್ತಿಯಾರ.
ಅತ್ತಿಯರ, ಇವು ಮೊನ್ನೆ ಊರಾಗಿದ್ದ ಬರೋ ಮುಂದೆ ಇದು ಸೀರೆ ತೊಗೊಂಬಂದಿದ್ದು ನೋಡ್ರಿ ಅತ್ಯಾರ, ನೋಡ್ರಿ ಹೆಂಗದವು ಅಕ್ಕ, ತಗೋ ನೋಡು.
ಅತ್ತಿಯಾರು ಕೊಡುವ, ಅತ್ತಿಯಾರು ನೋಡಿದ್ನಲ್ಲ ನೋಡ್ತೇನೆ, ಅಲ್ಲಿ ಕೊಡು ಹೋಗು.
ಹ್ಞೂ ಚಂದ ಅದಾವ ನೋಡ್ವಾ, ಎರಡು ಜೋಡಿ ಮ್ಯಾಗಿನ ಸೀರೆ, ಹಸಿರದೊಂದು ನೀಲಿದೊಂದು ಚಂದ ಅದಾವ ನೋಡು, ಜೋಡಿ ಮ್ಯಾಗ ತೊಗೊಂಡೇನೆ. ಎರಡು ನನಗೆ ಅಲ್ರಿ ಅತ್ಯಾರ, ಅಕ್ಕಗೊಂದು ನನಗೊಂದು ತೊಗೊಂಡೇರಿ.
ಏ ಯವ್ವ, ನನಗೆ ತರಕ್ಕೆ ಹೋಗಿದ್ದೆ, ನಿನಗೆ ತಗೋಬೇಕಿಲ್ಲ. ಅವನೇನು ಹೊಳ ಮಳ ಪಾಪ ಹೋತಾರ ತಗೊಂಬ ಇದು ಮಾಡೋದು, ನನಗೆ ತರಕ್ಕೆ ಹೋಗಿದ್ದೀವ ನೀಲ?
ಹಿಡಿವ ನೋಡಿಲ್ಲಿ. ಹಂಗಂಗಕ್ಕ, ನಾನು ತಗೊಳ ಮುಂದೆ ಜೋಡಿ ಮ್ಯಾಗ ಸೀರೆ ಕಂಡ್ಬಾಕ, ಅದಕ್ಕೆ ನಿನಗೊಂದು ನನಗೊಂದು ಹಬ್ಬದಾಗ ಜೋಡಿ ಮ್ಯಾಗ ಉಟ್ಕೊಂಡ್ರೆ ಇಬ್ರು ಚಂದ ಕಾಣ್ತಂತೇಳಿ ತೊಗೊಂಬನ್ಯಕ್ಕ. ಮತ್ತು ನೀವು ಊರಿಗೆ ಹೋದ ತರಲ್ಲ ನಾಕ ನನಗೆ, ಮತ್ತೆ ಪಾಪ ನೀವು ಒಂದೇ ತರ್ತೀನಕ್ಕ, ನನಗೂ ಕೊಟ್ಟು ಕಳ್ಸಿರ್ತಾರಿಲ್ಲ ಅಲ್ಲಿದ್ದ ಊರಾಗಿದ್ದೆ, ಹಂಗಾಗಿ ತೊಂಬನ್ಯಕ್ಕ ಇಬ್ರಿಗೆ ಜೋಡಿ ಮ್ಯಾಗ ಅಕ್ಕ ಅಂತೇಳಿ. ಹೆಂಗದಾವಕ್ಕ?
ಏ ಚಂದ ಅದಾವ, ಎಂತ ಚಂದ ಅದಾವ ನೋಡು, ಜೋಡಿ ಮ್ಯಾಗ ಸೀರೆ ತೊಗೊಂಡು ಚಂದ ಅದಾವ. ಸೊಳ ನಿನಗೆ ಇನ್ನೊಂದು ಅದ್ಲಿ ಅದರ ಬದ್ಲಿ ಅದ್ಲಿ ಬದ್ಲಿ ಒಂದು ಯಾವ್ದಾರ ಒಂದು ಎರಡು ಸೀರೆ ತೊಗೊಂಡಿದ್ರೆ ನಿನಗೆ ಒಮ್ಮೆ ಹಬ್ಬದಾಗ ಅದು ಉಡಾಕ್ ಬರ್ತಿತ್ತು.
ಯಾಕೆ ಬರಲ್ಲ ಅಕ್ಕ, ಚಂದ ಅದಾವ ಇಲ್ಲಕ್ಕ ಮತ್ತೆ?
ಏ ಚಂದ ಅದಾವ, ಎಂತ ಚಂದ ಅದಾವ ನೋಡು ಸೀರೆ.
ನಿಂಗೆ ಯಾವ್ದು ಬೇಕು ನೋಡೋದ್ರಾಗ ಅರಸ್ಕೋಕ, ನೀ ಬಿಟ್ಟಿದ್ನ ತಗೋತೇನೆ.
ಏ ಬ್ಯಾಡವಾ, ನೀನು ಸಣ್ಣಾಕಿ, ನಿನಗೆ ಯಾವ್ದು ಬೇಕು ಅದನ್ನು ತಗೋ, ನಮ್ದೇನು ಸಣ್ಣರ ನಾವು, ನೀ ಸಣ್ಣಾಕಿ ಯಾವ್ದು ಬಿಟ್ಟಿದ್ದು ನಾ ತೊಗೋತೇನಿ, ನಿಂಗೆ ಯಾವ್ದು ಬೇಕು ನೋಡು ಉಟ್ಕೋ.
ಇವ ಇಬ್ರು ಇಲ್ಲೇ ಇರ್ತೀರಿ, ಅದ್ಲಿ ಬದ್ಲಿ ಮಾಡಿ ಉಟ್ಕೊಳ್ಳಿರಂತ. ಜಂಪರ್ ಒಂದು ಅದ್ಲಿ ಬದ್ಲಿ ಹಾಕವು, ಮತ್ತು ನಿನಗೆ ಒಕ್ಕಿ ಜಂಪರ್ ಅದು ಬರೋದಿಲ್ಲ, ಉಟ್ಕೋರಿ. ಒಂದು ಹಸಿರು ಕಲರಿಂದ ನೀಲಿ ಕಲರಿನ ಜಂಪರ್ ಇದ್ದ ಇರ್ತಾವ, ಅದ್ಲಿ ಬದ್ಲಿ ಮಾಡಿ ಉಟ್ಕೊಳ್ಳಿರಿ ಅಂತ ತಗೋ. ಅವನ್ನ ದಡಿ ಹೊಲ್ಯಾಕ ಕೊಡ್ರಿ, ಇವನ್ನ ಏನೋ ಪಾಲ್ಸ ಏನೋ ಅಂತಿರಲ್ಲ, ಅದನ್ನ ಹಚ್ಚಿ ಚಂದಂಗ ಸಿರಿ ಇದನ್ನ ಮಾಡಿಸ್ರಿ. ಮತ್ತು ಕೈಲಾಗ ಚೈನಾದ ಹಾಕೋತೀರಿ, ದಡಿಗೆ ಅವು ದಾರ ಸಿಕ್ಕರ ಇದಾಕವು. ಸಂಜೆ ಮುಂದೆ ಇಬ್ರು ಕೆಲಸ ಮುಗಿತಂದ್ರೆ ಅಡ್ಡಾಡ್ಕೊಂತಾವ, ಚಿಂಪುರ್ ಮನೆಗೆ ಹೋಗಿ ಕೊಟ್ಟು ಬರ್ರಿ ಅವನ್ನ ಸೀರಿನ.
ಹ್ಞೂ ರೀ ಅತ್ತೆ, ಅಷ್ಟ ಮಾಡ್ತೇವೆ ರೀ. ಚಂದ ಅದಾವ ನೀಲ ಸೀರೆ, ಭಾರಿ ಚಂದ ಅದಾವ, ನಂಗೆ ಎರಡು ಇಷ್ಟ ಅದ ನೋಡಿ, ಚಂದ ಅದಾವ ಸೀರೆ.
ಅದಾವ ಅಕ್ಕ? ಅಕ್ಕ ನಾನು ಹೆಂಗೆ ಅದಾವ ಏನು ಅಕ್ಕಗೆ ಇಷ್ಟ ಆಕವಿಲ್ಲ ಅಂತ ಮಾಡಿದ್ದೆ ಅಕ್ಕ. ಬಿದು ಅದಾವ ಇಲ್ಲ ಅಕ್ಕ ಸೀರೆ?
ಏ ಮಿದು ಅದಾವ, ಎಂತ ಚಲೋ ಅದಾವ ಸೀರೆ, ಭಾರಿ ಚಂದ ಅದಾವ ನೀಲ.
ಚಂದ ಅದಾವ ಅಲ್ವಾ? ಯಾರ್ಯಾರು ಹೋಗಿದ್ರಿ ತರಾಕ? ಅವ ಬರ್ಲಿಲ್ರಿ ಅತ್ತಿಯಾರ, ಆಕೆ ಕೆಲಸ ಇತ್ತಂತ. ನಿಮ್ಗೆ ಎಂತ ಬೇಕಂತ ನಿಮ್ಮ ಅಪ್ಪಾರ ಕರ್ಕೊಂಡು ಹೋಗಿ ತೊಂಬರ್ವಾ ಅಂತಂದ್ಲ ರೀ. ಅದಕ್ಕೆ ನಾನು ರಮ್ಯಾ ಅಪ್ಪಾರು ಹೋಗಿದ್ವಿ ರೀ ಅತ್ತಿಯಾರ, ಹೋಗಿ ಮತ್ತೆ ತೊಂಬಂದಿವಿ ರೀ ಅತ್ತಿಯಾರ. ಚಂದ ಅದಾವ ಸೀರೆ ಅವು. ಇವು ಬಂಗಾರದ ಕಲರ್ ಇರ್ತಾವಲ್ಲ ಅವು ಜಂಪರ್ ಅಂತ ಒಪ್ತಾವನ ಇದಕ್ಕೆ? ಗೋಲ್ಡನ್ ಕಲರ್ ನನ್ರಿ ಅತ್ತಿಯಾರ. ಹ್ಞೂ ಒಪ್ತಾವ್ರಿ ಸೀರೆ, ದಡಿ ಒಪ್ತಾವ್ರಿ ರೇಷ್ಮೆ ಸೀರೆಗೆ ಗೋಲ್ಡನ್ ಕಲರ್ ಹಾಕಿದ್ರೆ ಒಪ್ತಾವ್ರಿ ಸೀರೆ. ಜಂಪರ್ ಬಂದಾವ್ರಿ ಅತ್ತಿಯಾರ, ಅದ್ರಾಗ ಇವು ಅದ ಕಲರಿನ ಬಂದಾವ ರೀ, ಅವನ ಹೊಲಸ್ಬೇಕ್ರಿ ಅವಕ್ಕೆ. ನಾವು ಜಂಪರ್ ಹೊಲಿಸಿದ್ರೆ ಚಂದ ಆಕವ್ರಿ. ನಾವೆಲ್ಲ ಹೊಲಸ್ತಿದ್ದೇ ಇಲ್ಲ, ಅದ್ಲಿ ಬದ್ಲಿ ಹಾಕೊಂತಿದ್ವಿ. ಈಗ ಯಾರು ನೀವೆಲ್ಲ ಹಾಕೋಬೇಕು, ಹೊಲ್ಯಾಕ ಹಾಕಿ ಬರ್ರಿ, ನಮ್ಮ ಮತ್ತಿನ್ ಹಬ್ಬ ಚಲೋ ಅದವ, ಹಬ್ಬದಾಗ ಉಡೀರಿ ಅಂತ. ಹ್ಞೂ ರೀ ಅತ್ತಿಯಾರ, ಅಷ್ಟ ಮಾಡ್ತೀವ್ರಿ.
ಹೊನ್ನುಗ್ಗಿದ ಮತ್ತು ಖಾರ ಹುಣ್ಣಿಮೆದು ಕತೆಗಳನ್ನು ಹಾಕ್ರಿ ಅಂತಂದು ಕಮೆಂಟ್ಸ್ ಭಾಳ ಬಂದಿದ್ವು ರೀ, ಹಾಕ್ತೀನಿ ರೀ. ಸ್ವಲ್ಪ ಸಮಯ ಬೇಕು ರೀ, ಮತ್ತು ಎಲ್ಲ ನಾವು ಪದ್ಧತಿಗಳನ್ನು ತೋರಿಸ್ಬೇಕಂತಂದ್ರೆ ನಾವೆಲ್ಲ ಮಾಡಿದಂಥ ಅಡುಗೆಗಳದ ಆತ ಏನೋ ಎಲ್ಲ ಒಂದು ನಿಮಗೆ ತೋರಿಸ್ಬೇಕಂತಂದ್ರೆ ಸ್ವಲ್ಪ ಲೇಟ್ ಆಕತ್ರಿ, ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಒಟ್ಟು ಕತೆಗಳನ್ನು ಮಾಡಿ ಹಾಕ್ತೀನಿ ರೀ. ಈಗ ನೀಲಾ ತವ್ರ ಮನೆಯಿಂದ ಬರುವಂಥ ವಿಡಿಯೋಗಳು ಇದ್ವಲ್ಲ ರೀ, ಹಾಗಾಗಿ ಅವ್ನು ಹಾಕಿ ಆದ ನಂತರ ಮುಂದಿನ ಕತೆಗಳನ್ನು ಹಾಕಿದ್ರತಂತಂದು ಹಾಕ್ತೀನಿ ರೀ, ಬಿಡಂಗಿಲ್ಲ ರೀ. ಎಲ್ಲರೂ ಕತೆಗಳನ್ನು ಹಾಕಿ ಅಂತ ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ರೀ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಳು ಮನ್ವಿತಾ ಅವರದ್ದು ಹುಟ್ಟಿದಬ್ಬ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಮನ್ವಿತಾ ಪುಟ್ಟ, ಆಯುರ್ಕ ಪುಟ್ಟ, ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೆ. ಶರೀಫ್ ಶಾಹಿಕ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಳದ ಐತಂತ್ರಿ, ಅವರು ಹೆಸರು ತಿಳಿಸಿಲ್ರಿ ಅವರು. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಆಯುರ್ವೇದ ಪುಟ್ಟ, ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೂ. ವಿಜಯಲಕ್ಷ್ಮಿ ಅವರು ಕಮೆಂಟ್ ಹಾಕಿದ್ದೀರಿ, ಅಕ್ಕ ಫಾದರ್ಸ್ ಡೇ ಇತ್ತಲ್ಲಕ್ಕ, ಹಾಗಾಗಿ ನಮ್ಮ ತಂದೆಯವರಿಗೆ ವಿಶ್ ಮಾಡಿರಿ ಅಂತ ಕಮೆಂಟ್ ಹಾಕಿದ್ದೀರಿ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ ನಿಮ್ಮ ತಂದೆಯವ್ರಿಗೆ, ಅದೇ ಭಗವಂತ ಎಲ್ಲ ಒಳ್ಳೇದು ಮಾಡಲಿ. ಎಲ್ಲರಿಗೂ ವಿಶ್ವ ತಂದೆಯರ ದಿನದ ಶುಭಾಶಯಗಳು ರೀ. ನಾ ಮೊನ್ನೆ ವಿಶ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ರೀ. ಎಲ್ಲರಿಗೂ ಒಳ್ಳೇದಾಗಲಿ ರೀ. ತಂದೆ ತಾಯಿ ಅನ್ನೋದು ಒಂದು ಮಕ್ಕಳಿಗೆ ಒಂದು ದೊಡ್ಡ ಆಸ್ತಿ ಅಲ್ರಿ. ಹಾಗಾಗಿ ಎಲ್ಲ ತಂದೆ ತಾಯಿಗೂ ಒಳ್ಳೇದಾಗಲಿ, ಯಾರು ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.